ನಮಸ್ಕಾರ, ನೀವು ನೋಡ್ತಾ ಇದ್ರ ಶ್ರೀ Marikamba Digital Tv, ನಾನ್ ಶ್ವೇತಾ ಶೀಟ್. ಕಳೆದ ನಾಲ್ಕು ತಿಂಗಳಿನಿಂದ ಶಿರಸಿಯಲ್ಲಿ ತಹಶೀಲ್ದಾರ್ ಹುದ್ದೆ ಖಾಲಿ ಇದ್ದು, ತಕ್ಷಣ ಶಿರಸಿಗೆ ಕಾಯಂ ತಹಶೀಲ್ದಾರರನ್ನು ನೇಮಕಗೊಳಿಸಬೇಕು. ಇಲ್ಲವಾದಲ್ಲಿ ಜೂನ್ ಇಪ್ಪತ್ಮೂರು ಸೋಮವಾರದಂದು ಕಾರವಾರ ಚಲೋ ಹಮ್ಮಿಕೊಳ್ಳಲಾಗುವುದಾಗಿ ಸಾಮಾಜಿಕ ಹೋರಾಟಗಾರ ಬಿಜೆಪಿ ಜಿಲ್ಲಾ ರೈತ ಮೋರ್ಚಾ ಉಪಾಧ್ಯಕ್ಷ ಅನಂತಮೂರ್ತಿ ಹೆಗಡೆ ಎಚ್ಚರಿಸಿದ್ದಾರೆ.
ಮಂಗಳವಾರ ಶಿರಸಿಯ ಜಿಲ್ಲಾ ಪತ್ರಿಕಾ ಭವನದಲ್ಲಿ ಕರೆದ ಸುದ್ದಿಗೋಷ್ಠಿಯಲ್ಲಿ ಮಾತನಾಡಿದ ಅನಂತಮೂರ್ತಿ ಹೆಗಡೆ, ಇಲ್ಲಿ ಕಾರ್ಯನಿರ್ವಹಿಸ್ತಾ ಇದ್ದ ತಹಶೀಲ್ದಾರ್ ಶ್ರೀಧರ್ ಮುಂದಲಮನೆ ಅವರನ್ನ ಮಾರ್ಚ್ ಹನ್ನೊಂದರಂದು ವರ್ಗಾವಣೆಗೊಳಿಸಿ ದಾಂಡೇಲಿ ತಹಶೀಲ್ದಾರ್ ಶೈಲೇಶ್ ಪರಮಾನಂದ್ ಅವರಿಗೆ ತಾತ್ಕಾಲಿಕವಾಗಿ ಅಧಿಕಾರ ನೀಡುತ್ತಾರೆ. ನಂತರ ಏಪ್ರಿಲ್ ಹತ್ತೊಂಬತ್ತರಂದು ಮುಂಡಗೋಡಿನ ತಹಶೀಲ್ದಾರ್ ಶಂಕರಗೌಂಡಿ ಅವರಿಗೆ ಅಧಿಕಾರ ನೀಡುತ್ತಾರೆ. ಆದರೆ ಶಿರಸಿ ತಾಲೂಕು ದಾಸನಕೊಪ್ಪದಿಂದ ಆರಂಭವಾಗಿ ಮತ್ತಿಘಟ್ಟ, ಬನವಾಸಿಯಿಂದ ದೇವಿಮನೆ ಘಟ್ಟದವರೆಗೂ ವಿಸ್ತಾರವಿದೆ. ಭೌಗೋಳಿಕವಾಗಿ ವಿಶಾಲವಾದ ದೊಡ್ಡ ತಾಲೂಕಿನಲ್ಲಿ ಅಧಿಕೃತ ತಹಶೀಲ್ದಾರ್ ಇಲ್ಲದಿರೋದ್ರಿಂದ ಸಾರ್ವಜನಿಕರು ತೀವ್ರ ಪರದಾಡುವಂತಾಗಿದೆ. ಈ ವಿಚಾರದಲ್ಲಿ ಸರ್ಕಾರ, ಶಾಸಕರು ನಡೆದುಕೊಂಡ ರೀತಿಯಿಂದ ಕ್ಷೇತ್ರದ ಜನ ಬಹಳ ನೊಂದಿದ್ದಾರೆ ಎಂದು ಹೇಳಿದರು. ಇನ್ನು ರಾಜ್ಯದಲ್ಲಿ ಟ್ರಾನ್ಸ್ಫರ್ ದಂಧೆ ನಡೀತಾ ಇದೆಯಾ? ರಾಜ್ಯದ ಕೆಲವು ಕಡೆಗಳಲ್ಲಿ ತಹಶೀಲ್ದಾರ್ ಪೋಸ್ಟ್ಗೆ ಇಷ್ಟು, ಪಿಎಸ್ಐಗೆ ಇಷ್ಟು, ಬೇರೆ ಬೇರೆ ಪೋಸ್ಟ್ಗೆ ಇಷ್ಟು ಹಣ ಅಂತ ಜನ ಮಾತನಾಡ್ತಿದ್ದಾರೆ. ನಮ್ಮ ಊರಿನಲ್ಲೂ ಅದೇ ರೀತಿ ಏನಾದರೂ ಆಗ್ತಾ ಇದೆಯೇ ಎಂದು ಅನಂತಮೂರ್ತಿ ಪ್ರಶ್ನಿಸಿದರು.
ಅಂತ ಹೇಳಿ. ಆದ್ರೆ ತಡ್ಕೊಳ್ಳಿಕ್ ಆಗ್ತಾ ಇಲ್ಲ. ಈ ರೀತಿಯ ವಿಷಯ ಬಂದಾಗ ಮತ್ತೆ ಶಾಸಕರ ಬುಡಕ್ಕೆ ಹೋಗ್ತದೆ, ಆಯ್ತಾ? ನೋಡಿ, ಇಪ್ಪತ್ನಾಲ್ಕು ಎರಡು ಎರಡ್ ಸಾವಿರದ ಇಪ್ಪತ್ತೈದಕ್ಕೆ ಯಾವಾಗ ಸರ್ಕಾರದ ಅಧಿಸೂಚನೆ ಬಂತು ಈ ತಹಸೀಲ್ದಾರನ್ನ ವರ್ಗಾವಣೆ ಮಾಡಬೇಕು ಅಂತೇಳಿ, ಅವತ್ತೇ ಶಾಸಕರು ಅಲರ್ಟ್ ಆಗ್ಬೇಕಾಗಿತ್ತು. ಅಲರ್ಟ್ ಆಗಿ ಹನ್ನೊಂದು ಮೂರು ಎರಡ್ ಸಾವಿರದ ಇಪ್ಪತ್ತೈದಕ್ಕೆ ಏನು ಆ ವರ್ಗಾವಣೆ ಆಯ್ತು, ಆದ ಕೂಡಲೇ ಇನ್ನೊಬ್ಬರು ಇನ್ಚಾರ್ಜ್ ರೆಡಿ ಇರಬೇಕಾಗಿತ್ತು ಚಾರ್ಜ್ ತಗೊಳ್ಳಿಕ್ಕೆ. ಅದಾಗಿಲ್ಲ. ಹೋಗ್ಲಿ, ಒಂದು ವಾರ ಹತ್ತು ದಿವಸ ಒಳಗಡೆ ಏನಾದ್ರು ಮಾಡ್ತಾರೋ, ಅದು ಮಾಡೋಂಗಿಲ್ಲ. ಇಲ್ಲಿರುವಂತಹ ಸೆಕೆಂಡ್ ಗ್ರೇಡ್ ತಹಸೀಲ್ದಾರಿಗೆ ಗ್ರೇಡ್ ಟು ಅವರಿಗೂ ಕೂಡ ಚಾರ್ಜ್ ಕೊಡ್ಲಿಕ್ಕಿಲ್ಲ. ಅದೇನೋ ಒಂದು ಟೆಕ್ನಿಕಲ್ ಪ್ರಾಬ್ಲಮ್ ಇದೆ, ಗ್ರೇಡ್ ಟು ಅವರಿಗೆ ಏನೋ ಕೊಡಬಾರ್ದು ಅನ್ನೋದೇನೋ ಒಂದು ವಿಷಯ ಇದೆ ಅಂತ ನನಗೆ ಗಮನಕ್ಕೆ ಬಂತು. ಅಂತ ಸಮಸ್ಯೆ ಇದ್ದಾಗ ಬೇರೆ ಒಬ್ಬರು ವ್ಯವಸ್ಥೆ ಮಾಡ್ಕೊಳ್ಬೇಕು. ಈಗ ನೋಡಿ, ಮುಂಡಗೋಡಲ್ಲಿದ್ದಾರೆ, ಸಿದ್ದಾಪುರದಲ್ಲಿದ್ದಾರೆ, ಕುಮಟಾದಲ್ಲಿ ತಹಸೀಲ್ದಾರ್ ಇದ್ದಾರೆ, ಎಲ್ಲ ತಾಲೂಕು ತಹಸೀಲ್ದಾರ್ ಇದ್ದಾರೆ. ನಮ್ಮ ಒಬ್ಬರಿಗೆ ಯಾಕೆ ತಹಸೀಲ್ದಾರ್ ಇಲ್ಲ? ಯೋಚನೆ ಮಾಡ್ಬೇಕಲ್ಲ ನಾವು ಕೂಡ. ಅದರಿಂದ ಜನ ಮಾತಾಡ್ತಾ ಇದ್ದಾರೆ, ಈ ಶಾಸಕರಿಗೆ ಜವಾಬ್ದಾರಿ ಇಲ್ಲ, ಒಬ್ಬ ಬೇಜವಾಬ್ದಾರಿಯುತ ಶಾಸಕ ರೀತಿಯಲ್ಲಿ ನಡ್ಕೊಳ್ತಾ ಇದ್ದಾರೆ ಅಂತ ಜನ ಮಾತಾಡ್ತಾ ಇದ್ದಾರೆ. ನಾ ಮಾತಾಡ್ತಾ ಇರುವಂತದಲ್ಲ. ಯಾಕೆಂದ್ರೆ ಜನ ಆ ತಹಸೀಲ್ದಾರ್ ಆಫೀಸಿಗೆ ಹೋದಾಗ ಕಶ್ಚಿತ್ ಕಣ್ಣ ನೀರಾಗ್ತಾ ಇದ್ದಾರೆ ಅವರು, ನಿಜಕ್ಕೂ ಲಿಟ್ರಲಿ ಕಣ್ಣ ನೀರಾಗ್ತಾ ಇದ್ದಾರೆ. ಆ ಅವ್ರ ಕೆಲಸಗಳಾಗ್ತಾ ಇಲ್ಲ, ಎರಡು ತಿಂಗಳ ಮೂರು ತಿಂಗಳ ನನ್ಗೆ ಪೆಂಡಿಂಗ್ ಬಿದ್ದಿದೆ, ಅವ್ರು ಯಾರೋ ಬರೋದಿಲ್ಲ, ಯಾರು ಅಟೆಂಡ್ ಮಾಡೋದಿಲ್ಲ. ನಾನು ನಿನ್ನೆನೇ ಅವರಿಗೆ ಆ ತಹಸೀಲ್ದಾರ್ ಒಂದು ಹತ್ತು ಹದಿನೈದು ಸಲ ಫೋನ್ ಮಾಡಿದೆ, ಯಾವ್ದೋ ಒಂದು ಕೆಲಸದ ಸಲುವಾಗಿ, ಯಾರ್ದೋ ಕೆಲಸದ ಸಲುವಾಗಿ. ಎಷ್ಟು ಫೋನ್ ಮಾಡಿ ಫೋನ್ ಆಯ್ತದಿಲ್ಲ. ಶನಿವಾರ ಮಾಡಿದೆ ಇಲ್ಲ, ಭಾನುವಾರ ಮಾಡಿದೆ, ನಿನ್ನೆ ಇಲ್ಲ. ಈ ರೀತಿಯ ಬೇಜವಾಬ್ದಾರಿ ಇದು ತೋರಿಸಿದ್ರೆ ಏನ್ ಮಾಡ್ಲಿಕ್ಕಾಗತ್ತೆ? ಅವ್ರಿಗೂ ಕೂಡ ಇಷ್ಟ ಇಲ್ಲ, ಅವ್ರದ್ದು ಆಕ್ಚುಲಿ ಅವ್ರ ಕೆಲಸನೇ ಅಲ್ಲ ಇದು. ಏನೋ ಒಂದ್ ರೀತಿಯಲ್ಲಿ ಇಷ್ಟ ಇಲ್ದಿರೆ ಇಷ್ಟ ಇಲ್ಲದೆ ಅವ್ರನ್ನ ತಂದು ಬಿಟ್ಟಂಗಿದೆ. ಈ ರೀತಿಯ ಸಮಸ್ಯೆ ಆಗಿದೆ. ಆದ್ರಿಂದ ನಿಜಕ್ಕೂ ಕೂಡ ಶಾಸಕರ ಈ ಒಂದು ಭೀಮಣ್ಣ ನಾಯಕರ ಈ ಒಂದು ನಡೆ ನಿಜಕ್ಕೂ ಕೂಡ ತುಂಬಾ ತಪ್ಪದಾದಂತಹ ನಿರ್ಧಾರ ಆಗಿದೆ ಅಂತ ಹೇಳಿ ಇಚ್ಛೆ ಪಡ್ತೇನೆ.
ತಹಶೀಲ್ದಾರ್ ಕೇವಲ ಒಬ್ಬ ಅಧಿಕಾರಿಯಲ್ಲ, ಇಡೀ ತಾಲೂಕಿಗೆ ಪ್ರಥಮ ಅಧಿಕಾರಿ. ಖಾಯಂ ತಹಶೀಲ್ದಾರ್ ಇಲ್ಲದೇ ಇರೋದ್ರಿಂದ ನೂರಾರು ಫೈಲ್ಗಳು ಪೆಂಡಿಂಗ್ ಬಿದ್ದಿದ್ದು ಕೆಲಸವಾಗದೆ ಜನ ಕಣ್ಣೀರು ಹಾಕುವಂತಾಗಿದೆ. ಹಿಂದಿನ ತಹಶೀಲ್ದಾರ್ ವರ್ಗಾವಣೆ ಅಧಿಸೂಚನೆಯಾಗಿ ನಾಲ್ಕು ತಿಂಗಳು ಕಳೆದರೂ ಒಬ್ಬ ತಹಶೀಲ್ದಾರ್ ಇಲ್ಲದೆ ಜನರಿಗೆ ಹಿಂಸೆ ಕೊಡುವುದು, ಬಡವರಿಗೆ ಕಣ್ಣೀರು ಹಾಕಿಸುವುದು ನಿಮಗೆ ಶೋಭೆ ತರುವುದೇ? ಇದರಿಂದ ಬೇಜವಾಬ್ದಾರಿ ಶಾಸಕರು ಎಂದು ಸಾರ್ವಜನಿಕರು ಮಾತನಾಡಿಕೊಳ್ಳುವಂತಾಗಿದೆ. ತಹಶೀಲ್ದಾರ್ ನೇಮಕ ಮಾಡುವಂತೆ ಸಹಾಯಕ ಆಯುಕ್ತರಿಗೆ ಮನವಿ ಸಲ್ಲಿಸಲಾಗಿತ್ತು. ಮನವಿ ಸಲ್ಲಿಸಿ ಒಂದು ತಿಂಗಳು ಕಳೆದರೂ ಕಿಮ್ಮತ್ತು ನೀಡದಿರುವುದು ನೋವಿನ ಸಂಗತಿ. ಶಿರಸಿ ಸಹಾಯಕ ಆಯುಕ್ತರನ್ನ ಭಟ್ಕಳದ ಪ್ರಭಾರಿ ಸಹಾಯಕ ಆಯುಕ್ತರನ್ನಾಗಿ ನೇಮಕ ಮಾಡಿದ್ದಾರೆ. ನಗರಸಭೆಯ ಪೌರಾಯುಕ್ತರು ಪ್ರಭಾರಿ ಅಧಿಕಾರಿ ಇದ್ದಾರೆ. ತಾಲೂಕಿನಲ್ಲಿ ತಹಶೀಲ್ದಾರ್ ಮತ್ತು ಇತರೆ ತಾಲೂಕಾ ಮಟ್ಟದ ಅಧಿಕಾರಿ ಹುದ್ದೆ ಖಾಲಿ ಇರೋದ್ರಿಂದ ಜನಸಾಮಾನ್ಯರು ತೊಂದರೆಗೆ ಸಿಲುಕುವಂತಾಗಿದೆ ಎಂದು ಆಕ್ರೋಶ ವ್ಯಕ್ತಪಡಿಸಿದರು.
ನಾವು ಹಿಂದೆ ಮತ್ತಿಘಟ್ಟ ಇಶ್ಯೂ ಆದಾಗಲೂ ಕೂಡ ಅವ್ರ ಹತ್ರ ಹೋಗಿದ್ವಿ, ಬಹಳ ಜನ ಸ್ಪಂದನೆ ಮಾಡ್ತಾರೆ. ಅವ್ರ ಹತ್ರ ಕೇಳ್ಕೊಳ್ತೇವೆ, ದಯವಿಟ್ಟು ಆ, ಜಿಲ್ಲಾಧಿಕಾರಿಗಳು ತಾವೇ ಸಹಾಯ ಮಾಡಬೇಕು. ನಮ್ಮ ಜಿಲ್ಲೆಯಲ್ಲಿ ಸುಮಾರು ನಾಲ್ಕು ತಿಂಗಳಿಂದ ಈಗ ತಹಸೀಲ್ದಾರ್ ಇಲ್ಲ, ಇಷ್ಟೊಂದು ಫೈಲು ಪೆಂಡಿಂಗ್ ನಿಮಗೆ ಕಾಣಿಸುತ್ತೆ, ಅವರೇ ಲಾಗಿನ್ ಮಾಡಿ ನೋಡಿ ಅವ್ರಿಗೆ ಕಾಣಿಸುತ್ತೆ. ಇವತ್ತು ಎಲ್ಲವೂ ಕೂಡ ಆನ್ಲೈನ್ ಅಲ್ಲಿ ಇರುವಂತದ್ದು ನಮಗೆ ಕಾಣ್ತದೆ. ದಯವಿಟ್ಟು ತಾವು ಚೀಫ್ ಸೆಕ್ರೆಟರಿ ಅವರ ಹತ್ರ ತಕ್ಷಣ ಮಾತಾಡಿ, ಆ ನಮಗೆ ಒಂದು ಪೂರ್ಣ ಪ್ರಮಾಣ ತಹಸೀಲ್ದಾರನ್ನು ಕೊಡ್ಲಿಕ್ಕೆ ಕ್ರಮ ಕೈಗೊಳ್ಬೇಕು. ಅಲ್ಲೇ ನಾವು ಕೂತ್ಕೊಂಡು ಧರಣಿ ಮಾಡ್ತೇವೆ. ಧರಣಿ ಮಾಡಿ ಅಲ್ಲೇ ಕೂತ್ಕೊಂಡು ಸತ್ಯಾಗ್ರಹ ಮಾಡಿ ಧರಣಿ ಮಾಡಿ ಜಿಲ್ಲಾಧಿಕಾರಿಗಳ ಮನವೊಲಿಸಿ ಅವರ ಹತ್ರ ಮುಖ್ಯ ಕಾರ್ಯದರ್ಶಿ ಅವ್ರಿಗೆ ಮಾತಾಡಿಸಿ ನಾವು ಅಲ್ಲಿಂದ ಆರ್ಡರ್ ಹಾಕ್ಸ್ಕೊಂಡು ಬರ್ತೇವೆ ಅಥವಾ ಒಂದು ಖಚಿತವಾದಂತಹ ಒಂದು ಆರ್ಡರ್ ತಗೊಂಡು ಬರ್ತೇವೆ ಅಂತ ಹೇಳಿ ಈ ಮೂಲಕ ತಮ್ಮಲ್ಲಿ ಕೇಳ್ಕೊಳ್ತಾ ಇದ್ದೇನೆ, ಹೇಳ್ತಾ ಇದ್ದೇನೆ. ಮತ್ತೆ ಸಿರ್ಸಿಯ ತಾಲೂಕಿನ ಎಲ್ಲ ಜನರಲ್ಲೂ ಕೂಡ ಕೇಳ್ತಾ ಇದ್ದೇನೆ, ಎಷ್ಟು ದಿವಸ ಸಹಿಸ್ತೀರಿ? ಒಂದು ವಾರ ಸಹಿಸ್ತೀರಿ, ಓಕೆ. ಒಂದ್ ತಿಂಗಳು ಸಹಿಸ್ತೀರಿ, ಎರಡು ತಿಂಗಳು ಸಹಿಸ್ತೀರಿ, ಮೂರು ತಿಂಗಳು, ನಾಲ್ಕನೇ ತಿಂಗಳು ನಡೀತಾ ಇದೆ ತಹಸೀಲ್ದಾರ್ ಇಲ್ಲ ಅನ್ನುವಂಥದ್ದು. ಅಲ್ಲಿ ಹೋಗಿ ಕಣ್ಣು ನೀರಾಕ್ತೀರಿ, ಆ ತಹಸೀಲ್ದಾರ್ ಆಫೀಸ್ ನೋಡ್ಲಿಕ್ಕೆ ಆಗೋದಿಲ್ಲ. ಹೋಗ್ಲಿ, ಇಂಥ ಒಂದು ಟ್ರಾಜಿಡಿ ಅಂತಂದ್ರೆ ಅಲ್ಲಿ ತಹಸೀಲ್ದಾರ್ ಇಲ್ಲ, ಇಲ್ಲಿ ಇರೋ ಎ ಸಿ ತೆಗೆದು ಭಟ್ಕಳಕ್ಕೆ ಹಾಕಿದ್ದಾರೆ. ಅವ್ರು ಎರಡು ದಿವಸ ಭಟ್ಕಳ, ಎರಡು ದಿವಸ ಸಿರ್ಸಿ, ಎರಡು ದಿವಸ ಕಾರವಾರ, ಒಂದ್ ದಿವಸ ರಜಾ. ಈ ತರ ಆಡಳಿತ ವ್ಯವಸ್ಥೆ ಪೂರ್ಣ ಎಕ್ಕುಟ್ಟು ಹೋಗಿದೆ. ಇಂಥ ಒಂದು ಸಂದರ್ಭದಲ್ಲಿ ಯಾರೂ ಕೂಡ ಹೇಳೋರಿಲ್ಲ ಕೇಳೋರಿಲ್ಲ ಅಂತಂದ್ರೆ ಏನು ಇದು ಆಡಳಿತ ಅಂತ ನಡೆಸುವಂತ ಪದ್ಧತಿನ ಇದು ಅಂತ ನಾನು ಕೇಳ್ತಾ ಇದ್ದೇನೆ. ಅದರಿಂದ ಯಾರ್ಯಾರಿಗೆ ಈ ಒಂದು ಪ್ರಾಮಾಣಿಕವಾದಂತಹ ಒಬ್ಬ ತಹಸೀಲ್ದಾರ್ ತಕ್ಷಣ ನಮ್ಮ ತಾಲೂಕಿಗೆ ಬರಬೇಕು ಅಂತ ಆಸೆ ಇದೆಯೋ ದಯವಿಟ್ಟು ಬನ್ನಿ. ಇಪ್ಪತ್ತ್ ಮೂರನೇ ತಾರೀಕು ಸೋಮವಾರ ಬೆಳಗ್ಗೆ ಎಂಟು ಗಂಟೆಗೆ ಇಲ್ಲಿಂದ ಬಸ್ ಹೊರಡ್ತದೆ, ಬಸ್ ವ್ಯವಸ್ಥೆ ಮಾಡಿರ್ತೇವೆ ನಾವು. ತಾವು ಎರಡು ದಿವಸ ಮುಂಚೆ ನಮ್ಗೆ ಖಚಿತಪಡಿಸಿದ್ರೆ ನಿಮ್ಗೆ ನಾವು ಸೀಟ್ ಕನ್ಫರ್ಮ್ ಮಾಡಿರ್ತೇವೆ. ಬೆಳಗ್ಗೆ ನಾವು ಎಂಟು ಗಂಟೆಗೆ ಹೋಗ್ತೇವೆ, ಅಲ್ಲಿ ಹೋಗಿ ನಾವು ಕೂತ್ಕೊಂಡು ಅಲ್ಲೇ ಹೆಂಗಾರು ಮಾಡಿ ಹೋರಾಟ ಮಾಡಿ ಡಿ ಸಿ ಮನ ಸೋಮವಾರ ಅಂದ್ರೆ ಆಲ್ಮೋಸ್ಟ್ ಡಿ ಸಿ ಅವರು ಇರ್ತಾರೆ ಅಲ್ಲಿ.
ಅದರಿಂದ ಅವರ ಮನವೊಲಿಸಿ ನಾವು ಆದೇಶ ತೆಗೆದುಕೊಂಡು ಬರೋಣ.
ಇನ್ನು ಉಷಾ ಹೆಗಡೆ ಮಾತನಾಡಿ, ಕಳೆದ ನಾಲ್ಕು ತಿಂಗಳಿನಿಂದ ಶಿರಸಿಯಲ್ಲಿ ತಹಶೀಲ್ದಾರ್ ಇಲ್ಲದೆ ಜನತೆ ಪರದಾಡುವಂತಾಗಿದೆ. ಇಲಾಖೆಯಲ್ಲಿ ಯಾವ ಕೆಲಸಗಳು ವ್ಯವಸ್ಥಿತವಾಗಿ ನಡೆಯುತ್ತಿಲ್ಲ. ಜನರು ಒಂದು ಸಾಮಾನ್ಯ ಕಾಗದ ಪತ್ರಗಳಿಗಾಗಿ ಮೂರ್ನಾಲ್ಕು ತಿಂಗಳುಗಳ ಕಾಲ ಅಲೆದಾಡುತ್ತಿದ್ದಾರೆ. ಶಾಸಕರು ಯಾಕೋ ಈ ಬಗ್ಗೆ ಗಮನ ಹರಿಸ್ತಾ ಇಲ್ಲ. ಈ ನಿಟ್ಟಿನಲ್ಲಿ ಶಾಸಕ ಭೀಮಣ್ಣ ನಾಯ್ಕ್ ಕೂಡಲೇ ಸ್ಪಂದಿಸಬೇಕು ಎಂದು ಆಗ್ರಹಿಸಿದರು.
ಜನರು ಯಾವ ರೀತಿ ಕಷ್ಟದಲ್ಲಿ ಎದುರಿಸ್ತಾ ಇದ್ದಾರೆ ಅನ್ನುವಂತಹ ಯಾವುದೇ ರೀತಿಯಾದಂತಹ ಮನೋಭಾವನೆ ಇಲ್ದೇನೆ ಅಧಿಕಾರಿಗಳ ಕೊರತೆಯಿಂದಾಗಿ ಸಾರ್ವಜನಿಕರು ಪರದಾಡುವಂತಾಗಿದೆ. ಕಳೆದ ನಾಲ್ಕು ತಿಂಗಳ ಹಿಂದೆನೆ ಸಿರ್ಸಿಗೆ ನಾವೊಂದು ತಹಶೀಲ್ದಾರ್ ಬೇಕು, ಪರ್ಮನೆಂಟ್ ಆದಂತವ್ರು. ಇಲ್ಲಿ ತಾತ್ಕಾಲಿಕವಾಗಿ ನೀವು ಯಾರನ್ನು ಅಪಾಯಿಂಟ್ಮೆಂಟ್ ಮಾಡೋದು, ಅವರು ಮೂರ್ ದಿವಸ ಆ ಕಡೆ ಮೂರ್ ದಿವಸ ಈ ಕಡೆ, ಮಧ್ಯದಲ್ಲಿ ಎರಡು ದಿವಸ ಮೀಟಿಂಗು, ಈ ರೀತಿ ಹೋದಾಗ ಜನರ ಸಂಪರ್ಕಕ್ಕೆ ಸಿಗೋದಿಲ್ಲ. ಮತ್ತೆ ಜನರಿಗೆ ಆಗ್ಬೇಕಾದಂತಹ ತುರ್ತು ಅಗತ್ಯ ಯಾವ ಕೆಲಸಗಳು ಆಗ್ತಾ ಇಲ್ಲ. ಈ ಹಿನ್ನೆಲೆಯಲ್ಲಿ ನಮ್ಮ ಸಿರ್ಸಿ ತಾಲೂಕಿಗೆ ಪರ್ಮನೆಂಟ್ ಆದಂತಹ ತಹಶೀಲ್ದಾರ್ಗಳು ಬರಬೇಕು ಹಾಗೂ ಉಪವಿಭಾಗಾಧಿಕಾರಿಗಳು ಜನರು ಸಿಗ್ಬೇಕು. ಅವರು ಭಟ್ಕಳ ಇನ್ಚಾರ್ಜ್ ಆಗಿರ್ಬೋದು, ಏನೇ ಆಗಿರ್ಬೋದು, ಆದ್ರೆ ಇಲ್ಲಿ ಬಂದಾಗ ಇಲ್ಲಿ ಸಿಗೋದಿಲ್ಲ, ಅಲ್ಲಿ ಬಂದಾಗ ಅಲ್ಲಿ ಸಿಗೋದಿಲ್ಲ. ನೀವು ವಾರದಲ್ಲಿ ಮೂರ್ ದಿವಸ ಎರಡ್ ದಿವಸ ಇರ್ತೀರಿ ಅಂದ್ರೆ ಜನರಿಗೆ ಬೇಕಾದಂತ ಅವಶ್ಯಕತೆಗಳು ವಾರವನ್ನ ದಿನಾಂಕವನ್ನ ನೋಡ್ಕೊಂಡು ಬರೋದಿಲ್ಲ. ಹಾಗಾಗಿ ಇಲ್ಲಿ ಇರ್ಲೇಬೇಕು, ಅವೈಲೇಬಲ್ ಇರ್ಬೇಕು ಜನರಿಗೆ ಅನ್ನುವಂತಹ ಒತ್ತಡವನ್ನ ನಾವು ಸರ್ಕಾರಕ್ಕೆ ಕಳಿಸ್ಬೇಕು ಅಂತ ಹೇಳಿ ಮನವಿಯನ್ನ ಕೊಟ್ಟಿದ್ವಿ. ಆದ್ರೆ ಕಳೆದ ನಾಲ್ಕು ತಿಂಗಳಿನಿಂದ ಮನವಿ ಕೊಟ್ಟರು ಕೂಡ ಕ್ಷೇತ್ರದ ಶಾಸಕರಾದಂತಹ ಶ್ರೀಯುತ ಭೀಮಣ್ಣ ನಾಯ್ಕ ಅವರು ಇರ್ಬೋದು, ಉಸ್ತುವಾರಿ ಸಚಿವರು ಇರ್ಬೋದು, ಇದರ ಬಗ್ಗೆ ಯಾವುದೇ ರೀತಿಯಾದಂತಹ ಗಮನವನ್ನ ಕೊಟ್ಟ ಹಾಗೆ ಕಾಣಿಸೋದಿಲ್ಲ. ಕೆಡಿಪಿ ಸಭೆಯನ್ನ ತೆಗೆದುಕೊಂಡಾಗ ಅಧಿಕಾರಿಗಳು ಈ ಕೆಲಸ ಮಾಡ್ಬೇಕು, ಆ ಕೆಲಸ ಮಾಡ್ಬೇಕು ಅಂತ ಹೇಳಿ ಅವರಿಗೆ ಒತ್ತಡವನ್ನ ತರುವಂತದ್ದು ಮಾಡಿ ಅಂತ ಹೇಳ್ತಾರೆ. ಆದ್ರೆ ಅಧಿಕಾರಿಗಳೇ ಇಲ್ದೇನೆ ಅವ್ರು ಕೆಲಸ ಮಾಡ್ಬೇಕು ಅಂತ ಹೇಗ್ ಮಾಡ್ತಾರೆ? ಈಗ ಈಗ ಒಂದು ಪ್ರಕೃತಿ ವಿಕೋಪದಂತಹ ಏನಾದ್ರು ಒಂದು ಅವಘಡಗಳಾದಾಗ ಇದರ ಸಂಪೂರ್ಣವಾದಂತಹ ಜವಾಬ್ದಾರಿಯನ್ನ ಜಿಲ್ಲೆಯ ಉಪವಿಭಾಗಾಧಿಕಾರಿಗಳು ನೆಡು ನೋಡ್ಕೊಳ್ತಾರೆ. ಅವರು ಡಿ ಸಿ ನಂತರ ಅವರ ಜವಾಬ್ದಾರಿ ಇರುತ್ತೆ. ಅವರೇ ಕ್ಷೇತ್ರದಲ್ಲಿ ಇಲ್ಲ ಅಂತಂದಾಗ ಅಧಿಕಾರಿಗಳಿಗೆ ಯಾವ ಸೂಚನೆಯನ್ನ ಕೊಡ್ತಾರೆ ಅವ್ರು? ಆವಾಗ ಸೂಚನೆಯನ್ನ ಕೊಡ್ಲಿಕ್ಕೆ ಆಗೋದಿಲ್ಲ. ಈ ಹಿನ್ನೆಲೆಯಲ್ಲಿ ನಾಲ್ಕು ತಿಂಗಳಿನಿಂದ ಸಾರ್ವಜನಿಕರು ಹಾಗೂ ವಿವಿಧ ಸಂಘ ಸಂಸ್ಥೆಗಳು ಎಲ್ಲರೂ ಕೂಡ.
ರೈತ ನಾಯಕ ರಮೇಶ್ ನಾಯಕ್ ಕುಪ್ಪಳ್ಳಿ ಮಾತನಾಡಿ, ಈಗಾಗಲೇ ಬನವಾಸಿ ಭಾಗದ ಭಾಷಿ, ಚಿಗಳ್ಳಿ ಜಲಾಶಯಗಳು ಭರ್ತಿಯಾಗತೊಡಗಿದೆ. ಇದೇ ರೀತಿ ಮಳೆ ಮುಂದುವರಿದರೆ ಜಲಾಶಯದ ಕಟ್ಟೆಯೊಡೆದು ಪ್ರವಾಹ ಲಕ್ಷಣ ಉಂಟಾಗುತ್ತದೆ. ಹೀಗಿರುವಾಗ ಪರಿಸ್ಥಿತಿ ಬಗ್ಗೆ ಸೂಕ್ತ ವ್ಯವಸ್ಥೆ ಮಾಡಬೇಕಿರುವ ತಹಶೀಲ್ದಾರ್ ಇಲ್ಲದಿರುವುದು ಆತಂಕದ ವಿಚಾರ ಎಂದರು. ಸುದ್ದಿಗೋಷ್ಠಿಯಲ್ಲಿ ನಾರಾಯಣ್ ಹೆಗಡೆ, ಶೋಭಾ ನಾಯ್ಕ್, ರಾಘವೇಂದ್ರ ನಾಯ್ಕ್ ಬಿಸ್ಲುಕೊಪ್ಪ, ರಂಗಪ್ಪ ಪರ್ಷೇರ್ ಉಪಸ್ಥಿತರಿದ್ದರು.
ಇಂದ ಮೂರ್ನಾಲ್ಕು ತಿಂಗಳಾಗಿ ಜನರಿಗೆ ಇವತ್ತೇನು ಅನ್ ಅನಾನುಕೂಲ ಆಗ್ತಾ ಇದೆ ಅನ್ನೋದ್ರ ಬಗ್ಗೆ ಎಲ್ಲರಿಗೂ ಮಾಹಿತಿ ಇದೆ. ಆದ್ರೆ ಈ ವರ್ಷ ಮಳೆಗಾಲ ಇತಿಹಾಸದಲ್ಲೇ ಜೂನ್ ತಿಂಗಳಲ್ಲಿ ಈ ವರ್ಷ ತಾಲೂಕಿನ ಎಲ್ಲ ಕೆರೆ ಕಟ್ಟೆಗಳು ತುಂಬಿವೆ. ಮೊಗಳ್ಳಿ ಅಂತಹ ನೆರೆ ಪೀಡಿತ ಪ್ರದೇಶ, ಬಾಸಿ ಅಂತಹ ನೆರೆ ಪೀಡಿತ ಪ್ರದೇಶ. ಇದೇ ರೀತಿ ನಿನ್ನೆ ಅಂತ ಮಳೆ ಎರಡು ದಿನ ಹೊಡೆದಿದ್ರೆ ಇವತ್ತು ನೆರೆ ಬರ್ತಿತ್ತು. ಆಗ ಇಂಥ ಸಂದರ್ಭದಲ್ಲಿ ತಹಸೀಲ್ದಾರ್ ಇಲ್ಲ ಅಂದ್ರೆ ಅಲ್ಲಿ ಯಾವ ವ್ಯವಸ್ಥೆ ಮಾಡ್ತಾ ಇದ್ರು ಈ ಈ ಸ- ಆಡಳಿತ ವ್ಯವಸ್ಥೆ ಅನ್ನೋದ್ರ ಬಗ್ಗೆ ಸಂಶಯ ಬರ್ತಾ ಇದೆ. ಯಾಕಂತಂದ್ರೆ ಈ ಮೊಗಳ್ಳಿ ಅಂತ ಪ್ರದೇಶದಲ್ಲಿ ನೆರೆ ಬಂದ್ರೆ ತಹಶೀಲ್ದಾರ್ ಇಲ್ಲದೆ ಇದ್ರೆ ಅಲ್ಲಿ ತಹಶೀಲ್ದಾರರ ಆಡಳಿತ ಆಡಳಿತ ಭವನದಲ್ಲಿರುವಂತ ಇನ್ನುಳಿದ ಏನು ಇಲಾಖೆಯ ಸಿಬ್ಬಂದಿಗಳು ಏನ್ ಮಾಡ್ಲಿಕ್ಕೆ ಸಾಧ್ಯ?
ಪ್ರೇರಣ್ ಕಿಡ್ಸ್ ನಿಮ್ಮ ಮಕ್ಕಳ ಉತ್ತಮ ಭವಿಷ್ಯಕ್ಕೆ ಅಡಿಪಾಯವಾಗಬಲ್ಲ ಅತ್ಯುತ್ತಮ ಪ್ಲೇ ಸ್ಕೂಲ್ ವ್ಯವಸ್ಥೆ ಇದೀಗ ನಮ್ಮ ಶಿರಸಿ ನಗರದಲ್ಲಿ. ಎರಡು ವರ್ಷದಿಂದ ಆರು ವರ್ಷದವರೆಗಿನ day care, play home, nursery, L K G, U K G ತರಗತಿಗಳಿಗೆ ಅಡ್ಮಿಷನ್ ಆರಂಭವಾಗಿದೆ. ಆಟ, ಮನರಂಜನೆಯ ಮೂಲಕ ಪಠ್ಯವನ್ನು ಕಲಿಸುವ ನುರಿತ ಅನುಭವಿ ಶಿಕ್ಷಕರ ತಂಡ ನಮ್ಮ ಪ್ರೇರಣ್ ಕಿಡ್ಸ್ನಲ್ಲಿ ಲಭ್ಯವಿದೆ. ಮಗುವಿನ ಸರ್ವತೋಮುಖ ಬೆಳವಣಿಗೆಗೆ ಅಗತ್ಯವಿರುವ ಉತ್ತಮ ಸಂಸ್ಕಾರ ಹಾಗೂ ವ್ಯಕ್ತಿತ್ವ ರೂಪಿಸುವ ವಿವಿಧ ಚಟುವಟಿಕೆಗಳು, ಕಲೆ, ಸಂಗೀತ, ನೃತ್ಯದಂತಹ ಭಾರತೀಯ ಸಂಸ್ಕೃತಿಯನ್ನು ನಿಮ್ಮ ಮಕ್ಕಳಲ್ಲಿ ಮೂಡಿಸುವ ವಿಶೇಷ ಪ್ರಯತ್ನ ನಮ್ಮದು. ನಮ್ಮ ವಿಶೇಷತೆ ಸಿಸಿ ಕ್ಯಾಮೆರಾ ವ್ಯವಸ್ಥೆ, ಫ್ರೀ ಹೆಲ್ತ್ ಕ್ಯಾಂಪ್, ಕ್ರೀಡಾ ಉಪಕರಣಗಳು, ಸ್ವಚ್ಛ ಸುಂದರ ಕ್ಯಾಂಪಸ್, ನುರಿತ ಅನುಭವಿ ತಂಡ. ಇಷ್ಟೆಲ್ಲ ವಿಶೇಷತೆಗಳನ್ನು ಹೊಂದಿದ ನಮ್ಮ ಪ್ರೇರಣ್ ಕಿಡ್ಸ್ನಲ್ಲಿ ಇದೀಗ ಪ್ರವೇಶಾತಿ ಅಂತಿಮ ಹಂತದಲ್ಲಿದ್ದು, ಇನ್ನು ಕೆಲವೇ ಸೀಟ್ಗಳು ಲಭ್ಯವಿದೆ. ಇನ್ಯಾಕೆ ತಡ? ಇಂದೇ ವಿಸಿಟ್ ಮಾಡಿ ಪ್ರೇರಣ್ ಕಿಡ್ಸ್, ಸುಪ್ರಸನ್ನ ನಗರ, ಹೊಸ ಬಸ್ ಸ್ಟ್ಯಾಂಡ್ ಹತ್ತಿರ, ಶಿರಸಿ. ಸಂಪರ್ಕಿಸಿ nine six zero six nine six zero zero one four, nine six zero six nine six zero zero two zero.